ರನ್ಯಾ ರಾವ್ ಚಿನ್ನ ಕಳ್ಳ ಸಾಗಣೆ ಕೇಸ್ಗೆ ಟ್ವಿಸ್ಟ್, ಗೃಹ ಸಚಿವರಿಗೆ ಇಡಿ ಶಾಕ್. ತುಮಕೂರಲ್ಲಿ ಪರಮೇಶ್ವರ್ ಶಿಕ್ಷಣ ಸಂಸ್ಥೆಗಳಲ್ಲಿ ಇಡಿ ಶೋಧ. ಜನ ನೀರಲ್ಲಿ, ಸಿಎಂ ಡಿಸಿಎಂಗೆ ರೆಡ್ ಕಾರ್ಪೆಟ್. ಕೆಲವೇ ಕ್ಷಣಗಳಲ್ಲಿ ಇಬ್ಬರಿಂದ City Rounds, ಸರ್ಕಾರದ ಆಡಂಬರಕ್ಕೆ ಜನಾಕ್ರೋಶ. ಬೆಂಗಳೂರಲ್ಲಿ ಮುಂದುವರೆದ ಮಳೆ ಅವಾಂತರ, ಹೊರಮಾವಿನಲ್ಲಿ ಕಾರ್ ಮೇಲೆ ಬಿದ್ದ ಮರ, ಕೂದಲೆಳೆ ಅಂತರದಲ್ಲಿ ಚಾಲಕ ಪಾರು. ಕರುನಾಡಲ್ಲಿ ಮಳೆರಾಯನ ಅಬ್ಬರ, ವಿಜಯನಗರದಲ್ಲಿ ಕೊಚ್ಚಿ ಹೋದ ಹಸು, ವರುಣಾರ್ಭಟಕ್ಕೆ ರೈತನ ಪರದಾಟ. ಸೂರ್ಯನಗರ SBI Manager ಉದ್ದಟತನ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ. ಬ್ಯಾಂಕ್ ಅಧಿಕಾರಿ ರನ್ಯಾ ರಾವ್ ಚಿನ್ನ ಕಳ್ಳ ಸಾಗಣೆ ಕೇಸ್ಗೆ ಟ್ವಿಸ್ಟ್, ಗೃಹ ಸಚಿವರಿಗೆ ಇಡಿ ಶಾಕ್. ತುಮಕೂರಲ್ಲಿ ಪರಮೇಶ್ವರ್ ಶಿಕ್ಷಣ ಸಂಸ್ಥೆಗಳಲ್ಲಿ ಇಡಿ ಶೋಧ. ಜನ ನೀರಲ್ಲಿ, ಸಿಎಂ ಡಿಸಿಎಂಗೆ ರೆಡ್ ಕಾರ್ಪೆಟ್. ಕೆಲವೇ ಕ್ಷಣಗಳಲ್ಲಿ ಇಬ್ಬರಿಂದ City Rounds, ಸರ್ಕಾರದ ಆಡಂಬರಕ್ಕೆ ಜನಾಕ್ರೋಶ. ಬೆಂಗಳೂರಲ್ಲಿ ಮುಂದುವರೆದ ಮಳೆ ಅವಾಂತರ, ಹೊರಮಾವಿನಲ್ಲಿ ಕಾರ್ ಮೇಲೆ ಬಿದ್ದ ಮರ, ಕೂದಲೆಳೆ ಅಂತರದಲ್ಲಿ ಚಾಲಕ ಪಾರು. ಕರುನಾಡಲ್ಲಿ ಮಳೆರಾಯನ ಅಬ್ಬರ, ವಿಜಯನಗರದಲ್ಲಿ ಕೊಚ್ಚಿ ಹೋದ ಹಸು, ವರುಣಾರ್ಭಟಕ್ಕೆ ರೈತನ ಪರದಾಟ. ಸೂರ್ಯನಗರ SBI Manager ಉದ್ದಟತನ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ. ಬ್ಯಾಂಕ್ ಅಧಿಕಾರಿ ವರ್ಗ ರನ್ಯಾ ರಾವ್ ಚಿನ್ನ ಕಳ್ಳ ಸಾಗಣೆ ಕೇಸ್ಗೆ ಟ್ವಿಸ್ಟ್, ಗೃಹ ಸಚಿವರಿಗೆ ಇಡಿ ಶಾಕ್. ತುಮಕೂರಲ್ಲಿ ಪರಮೇಶ್ವರ್ ಶಿಕ್ಷಣ ಸಂಸ್ಥೆಗಳಲ್ಲಿ ಇಡಿ ಶೋಧ. ಜನ ನೀರಲ್ಲಿ, ಸಿಎಂ ಡಿಸಿಎಂಗೆ ರೆಡ್ ಕಾರ್ಪೆಟ್. ಕೆಲವೇ ಕ್ಷಣಗಳಲ್ಲಿ ಇಬ್ಬರಿಂದ City Rounds, ಸರ್ಕಾರದ ಆಡಂಬರಕ್ಕೆ ಜನಾಕ್ರೋಶ. ಬೆಂಗಳೂರಲ್ಲಿ ಮುಂದುವರೆದ ಮಳೆ ಅವಾಂತರ, ಹೊರಮಾವಿನಲ್ಲಿ ಕಾರ್ ಮೇಲೆ ಬಿದ್ದ ಮರ, ಕೂದಲೆಳೆ ಅಂತರದಲ್ಲಿ ಚಾಲಕ ಪಾರು. ಕರುನಾಡಲ್ಲಿ ಮಳೆರಾಯನ ಅಬ್ಬರ, ವಿಜಯನಗರದಲ್ಲಿ ಕೊಚ್ಚಿ ಹೋದ ಹಸು, ವರುಣಾರ್ಭಟಕ್ಕೆ ರೈತನ ಪರದಾಟ. ಸೂರ್ಯನಗರ SBI Manager ಉದ್ದಟ. ರನ್ಯಾ ರಾವ್ ಚಿನ್ನ ಕಳ್ಳ ಸಾಗಣೆ ಕೇಸ್ಗೆ ಟ್ವಿಸ್ಟ್, ಗೃಹ ಸಚಿವರಿಗೆ ಇಡಿ ಶಾಕ್. ತುಮಕೂರಲ್ಲಿ ಪರಮೇಶ್ವರ್ ಶಿಕ್ಷಣ ಸಂಸ್ಥೆಗಳಲ್ಲಿ ಇಡಿ ಶೋಧ.
ಜನ ನೀರಲ್ಲಿ, ಸಿಎಂ ಡಿಸಿಎಂಗೆ ರೆಡ್ ಕಾರ್ಪೆಟ್. ಕೆಲವೇ ಕ್ಷಣಗಳಲ್ಲಿ ಇಬ್ಬರಿಂದ City rounds. ಸರ್ಕಾರದ ಆಡಂಬರಕ್ಕೆ ಜನಾಕ್ರೋಶ. ಬೆಂಗಳೂರಲ್ಲಿ ಮುಂದುವರೆದ ಮಳೆ ಅವಾಂತರ. ಹೊರಮಾವಿನಲ್ಲಿ ಕಾರ್ ಮೇಲೆ ಬಿದ್ದ ಮರ, ಕೂದಲೆಳೆ ಅಂತರದಲ್ಲಿ ಚಾಲಕ ಪಾರು. ಕರುನಾಡಲ್ಲಿ ಮಳೆರಾಯನ ಅಬ್ಬರ. ವಿಜಯನಗರದಲ್ಲಿ ಕೊಚ್ಚಿ ಹೋದ ಹಸು. ವರುಣಾರ್ಭಟಕ್ಕೆ ರೈತನ ಪರದಾಟ. ಸೂರ್ಯನಗರ SBI Manager ಉದ್ದಟತನ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಪ್ರತಿಭಟನೆ.